ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಹೊಸಪೇಟೆ ರಸ್ತೆಯ ಮೋಟಾರ್ ವೈಂಡಿಂಗ್ ಮಣಿರವರು ನಡೆದಾಡುವ ದೇವರು ಡಾಕ್ಟರ್ ಶ್ರೀ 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 ಶಿವಕುಮಾರಸ್ವಾಮೀಜಿಗಳ ನೂರ ಹದಿನೆಂಟನೇ ಜಯಂತ್ಯೋತ್ಸವವನ್ನು ತಮ್ಮ ಅಂಗಡಿ ಮುಂದೆ ಸರಳವಾಗಿ ಆಚರಿಸಿದರು. shivakumaraswamiji ಗಳ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿ ಬಂದಂಥ ಭಕ್ತರುಗಳಿಗೆ ಅನ್ನದಾನ ಮಾಡುವುದರ ಮೂಲಕ ಡಾಕ್ಟರ್ ಶ್ರೀ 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 ಶಿವಕುಮಾರಸ್ವಾಮೀಜಿಗಳ ನೂರ ಹದಿನೆಂಟನೇ ಜಯಂತ್ಯೋತ್ಸವವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಮಣಿರವರ ಅಕ್ಕಪಕ್ಕದ ಅಂಗಡಿಯವರು ಹಾಗೂ ಭಕ್ತಾದಿಗಳು ಭಾಗವಹಿಸಿದ್ದರು.
ಯಾದವೇದತ್ಯಾಗೇನೈಕೆ ಅಮೃತತ್ವಮಾನಶೋ ಪರೇಣ ನಾತುಂ ನಿಹಿತಂ ಗುಹಾಯ ವಿಭ್ರಾಜ ಭೇದ್ಯತ್ಯತಯೋ ದಿಶಂತೆ ವೇದಾಂತ ವಿಜ್ಞಾನಶಿನಿಶ್ಚಿತಾರ್ಥ ಸನ್ಯಾಸ ಯೋಗಾತ್ವಾ ತೇ ಬ್ರಹ್ಮಲೋಕೆ ಉಪರಾಂತಕಾಲೇ ಪರಾಮೃತ ಪರಿಮಚ್ಚಂತಿ ಸರ್ವೇ. ಯತ್ ಪುಂಡರೀಕಂ ಪರಮಜ್ಜ ಸದ್ಗಸ್తం ತಾನಿ ರೂಪಾಣಿ ಪ್ರಥಮ್ಯ ಆಂತು ಸೂರ್ಯಃ. ಶಂಖಂ ಗುಗ್ಗುಲಂ ಧೂಪಂ ಸುಗಂಧಿಂ ಮನೋಹರಂ ಕಪಿಲಾಕೃತಸಂಯುಕ್ತಂ ದಿವ್ಯಾಪ್ರದೌಮಾಗ್ರಾಪಯಾತ್. ಓಂ ಸತ್ಯಂ ತ್ರಿವಕ್ಯ ಸಂಯುಕ್ತಂ ಹೊನ್ನಿನ ಜ್ಯೋತಿತಂ ಮಯ ಗ್ರಹಾಣಮಂಗಳಂ ದೀಪಂ ತ್ರೈಲೋಕ್ಯಂ ವಿನಿರೋಪ ಆಗ್ರೇಹ ಸರ್ವದೇವಾನಾಂ ದಿವ್ಯಾಪ್ರದೌಮಾಗ್ರಾಪಯಾಮಿ. ಶನ್ನೋಂ ಭಾವಾದ್ದೌರ್ಯಂ ಶನ್ನಾಯಿಹೇಂದ್ರ ಬೃಹಸ್ಪತಿಹಿರಣ್ಯಪಾತ್ರಂ ವದಾ ಪೂರ್ಣಂ ದದಾತಿ ಮದವ್ಯಸಾನೀಕದಾ ವೃಣೋಂ ಭಾರತಿ ಏಕದೈಹಿಜಂಹಾನಂ ಆಯುಷ್ವೇಜ್ಜೋ ದದಾತಿ. ಪ್ಯಾನಂತರಾಯಾಯ ಸರ್ವಸ್ತೋಮೋದಿರಂ ಪ್ರಹುತ್ತಮಹಾರ್ಭವತಿ ಸರ್ವಸ್ಯಾಬ್ಧೆ ಸರ್ವಸೇಬ್ಧೆ ಸರ್ವಮೇನ ತೇನ ಆಪೋದಿ ಸರ್ವಂ ಜಯತಿ. ಓಂ ಶ್ರೀ ವೇದೋಕ್ತ ಮಂತ್ರಪುಷ್ಪಾಣಿ ಸಂಹಾರ್ಪಯಾಮಿ.
ಮಾಗಡಿ ಪಟ್ಟಣದ ಹೊಸಪೇಟೆ ರಸ್ತೆಯಲ್ಲಿರ್ತಕ್ಕಂಥ ಶ್ರೀನಿವಾಸ ಎಲೆಕ್ಟ್ರಿಕಲ್ಸ್ನಲ್ಲಿ ಇವತ್ತು ಸಿದ್ಧಗಂಗಾ ಮಠಾಧೀಶರಾಗಿದ್ದಂಥ ಡಾಕ್ಟರ್ ಶ್ರೀ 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 ಶಿವಕುಮಾರ್ ಮಹಾಸ್ವಾಮೀಜಿಯವರ ನೂರ ಹದಿನೆಂಟನೇ ಜನ್ಮದಿನದ ಅಂಗವಾಗಿ ಪೂಜಾ ಕೈಂಕರ್ಯ ಮತ್ತು ಲೇಖನ ಸಾಮಗ್ರಿ ಪುಸ್ತಕ ವಿತರಣೆ ಹಾಗೂ ದಾಸೋಹ ಏರ್ಪಡಿಸಿದ್ದಾರೆ. ಮಾನ್ಯ ಮಣಿಯವರೇ, ಮಾನವರಾಗಿ ಜನಿಸಿ ಭಕ್ತರ ಪಾಲಿಗೆ ದೇವರಾಗಿರ್ತಕ್ಕಂಥ ಪೂಜ್ಯ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮೀಜಿಯವರ ಅಡಿದಾವರಿಗಳಿಗೆ ಸ್ಮರಣೆ ಮಾಡ್ತಾ ತಾವು ಅವರ ಜನ್ಮದಿನವನ್ನು ಹೇಗೆ ಸ್ಮರಿಸ್ಕೋತೀರಾ?
ಇದು ಮಾಗಡಿ ತಾಲೂಕಿನ ಶ್ರೀ ಶಿವಕುಮಾರ ಸ್ವಾಮೀಜಿಗಳ ನೂರ ಹದಿನೆಂಟನೇ ಜಯಂತ್ಯೋತ್ಸವ ಇವತ್ತು. ನಾವು ಎರಡು ದಿವಸ ಮುಂದಕ್ಕೆ ಹಾಕೊಂಡು ಈ ಕಾರ್ಯಕ್ರಮ, ನಾವೆಲ್ಲ ಕಾರ್ಮಿಕ ಕಾರ್ಮಿಕರಾಗಿರೋದ್ರಿಂದ ಎರಡು ದಿವಸ ಮುಂದಕ್ಕೆ ಹಾಕೊಂಡು ಎಲ್ಲ ಸಹಕಾರ ತಗೊಂಡು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮಾಗಡಿ ತಾಲೂಕಲ್ಲಿ ಶಿವಕುಮಾರ ಸ್ವಾಮೀಜಿಗಳು, ನಾಡಪ್ರಭು ಕೆಂಪೇಗೌಡರು, ಸಾಲುಮರದ ತಿಮ್ಮಕ್ಕನವರು ಅಂತ ಜಯಂತಿ ಮಾಡಬೇಕು ಅಂದರೆ ನಾವು ಮಾಗಡಿ ಜನ ತಾಲೂಕು ಹುಟ್ಟಿ ಪುಣ್ಯ ಮಾಡಿರ್ಬೇಕು. ಇಂಥ ಮಹಾನ್ ಜ- ನಾಯಕರ ಜಯಂತಿಗಳನ್ನ ನಾವು ಮುಂದಕ್ಕೆ ಅನುಸರಣೆ ಮಾಡ್ಕೊಂಡು ಮಾಡ್ತಾ ಎಲ್ಲರ ಸಹಕಾರ ತಗೊಂಡು ಹೋದ ವರ್ಷ ಇದು ಎರಡನೇ ವರ್ಷದಲ್ಲಿ ನಾವು ಸಸಿಗಳು ಹಾಕೊಂಡಿದ್ದೀವಿ. ನಮ್ಮ ಏರಿಯಾದಲ್ಲೇ ಒಂದೊಂದೇ ದೊಡ್ಡದಾಗ್ತಾ ಇದೆ. ಆ ಮರ ಮನೆಗೊಂದು ಮರ ಬೆಳೆದಿದ್ರೆ ತುಂಬಾ ಅನುಕೂಲ. ಇವತ್ತು ನಾವು ಮರ ಹಾಕಿರೋದಕ್ಕೆ ನಮಗೂ ಅನ್ನದಾನ ಮಾಡೋಂಥ ಖುಷಿ ಸಿಕ್ಕಿದೆ. ಆ ಒಂದು ಗಾದೆ ಇದೆ, ಮನೆಗೊಂದು ಅದು ಹೊಸ್ದಾಗಿ ಏನೋ ಹೇಳ್ತಾರೆ, ನನಗೂ ಗೊತ್ತಿಲ್ಲ. ಆ ಥರ ಮನೆಗೊಂದು ಮರ ಹಾಕಿ ಮಕ್ಕಳಿಗೆ ವಿದ್ಯಾದಾನ ಕೊಟ್ಟು ಅಂತ ಪುಣ್ಯ ಸ್ಮರಣೆ ದಿನ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾವು ಕೇಳ್ಕೊತೀವಿ. ಇವತ್ತು ನೂರ ಹದಿನೆಂಟನೇ ಜಯಂತ್ಯೋತ್ಸವ ಆಚರಣೆ ಮಾಡೋಕೆ ಎಲ್ಲರೂ ಸಹಕಾರ ತಗೊಂಡು ಮಾಡ್ತಾ ಇದೀವಿ.
ಸೊ ನಡೆದಾಡುವ ದೇವರು ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳವರ ಸವಿನೆನಪಿಗೆ ಮತ್ತು ಜಗದ್ಗುರು ಬಾಲಗಂಗಾಧರನಾಥ ಶ್ರೀಗಳವರು ಗ್ರಾಮೀಣ ಭಾಗದ ಮಕ್ಕಳನ್ನ ತನ್ನ ಕರುಳುಬಳ್ಳಿಗಳಂತೆ ಮಠದಲ್ಲಿಟ್ಕೊಂಡು ಅಕ್ಷರವನ್ನ ನೀಡಿದ್ದಾರೆ, ಜೊತೆಗೆ ಬದುಕನ್ನು ಕಟ್ಟಿಕೊಟ್ಟಿದ್ದಾರೆ, ದಾಸೋಹ ಪರಿಕಲ್ಪನೆಯನ್ನು ಕೊಟ್ಟಿದ್ದಾರೆ. ಇವರಿಬ್ಬರು ಪರಮಪೂಜ್ಯರ ಹೆಸರಿನಲ್ಲಿ ಮನೆಗೊಂದು ಮಗು, ಮಗುವಿಗೊಂದು ಸಸಿ. ಪರಮಪೂಜ್ಯ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಕೂಡ ಕೋಟಿ ಸಸಿಗಳನ್ನು ನೆಡೋ ಬಗ್ಗೆ ಕಾರ್ಯಕ್ರಮ ಆರಂಭಿಸಿದ್ರು. ಶಿವಕುಮಾರ ಮಹಾಸ್ವಾಮೀಜಿಯವರು ಶಿವಯೋಗಿಗಳು ಕೂಡ ಪರಿಸರವನ್ನು ಉಳಿಸೋದಕ್ಕೆ ಮನೆಗೊಂದು ಮಗು, ಮಗುವಿಗೊಂದು ಸಸಿ ಸಸಿ ಗುರುಗಳ ನೆನಪಿಗಾಗಿ, ಉಭಯ ಗುರುಗಳ ನೆನಪಿಗಾಗಿ ಸಸಿ ನೆಡೋದ್ರ ಮೂಲಕ ನಾವು ಅವರ ಜನ್ಮದಿನವನ್ನು ಸ್ಮರಣೆ ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಮಣಿಯವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಜಿಲ್ಲಾ ಅಲೆಮಾರಿ ಅರೆ ಅಲೆಮಾರಿ ಸಮುದಾಯಗಳ ಸಂಘದ ನಿರ್ದೇಶಕರು, ತಾಲೂಕಿನ ಅಧ್ಯಕ್ಷರು ಆದಂಥ ಮಾರಪ್ಪ ಅವರು ಪರಮಪೂಜ್ಯ ಶಿವಕುಮಾರ ಶಿವಯೋಗಿಗಳ ಸ್ಮರಣೆಯನ್ನು ಮಾಡ್ಬೇಕಂತ ಕೇಳ್ಕೊತೀನಿ.
ಇದೇ ರೀತಿ ಮಾಗಡಿ ತಾಲೂಕಿನ ಶ್ರೀ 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 ಶಿವಕುಮಾರ ಸ್ವಾಮೀಜಿಯವರ ಜನ್ಮ ದಿನೋತ್ಸವವನ್ನು ಇಲ್ಲಿ ಈ ಏರಿಯಾದ ಮಣಿಯವರು ಆಚರಣೆ ಮಾಡಿ ವ್ಯವಸ್ಥೆ ಮಾಡಿ ಇದು ಮಾಡ್ತಿದ್ದಾರೆ. ಇದೇ ರೀತಿ ಪ್ರತಿ ಬಾರಿನೂ ಪ್ರತಿ ಸರಿ ಪ್ರತಿ ಬಾರಿನೂ ಸರಳವಾಗಿ ನಿಂತ್ಕೊಂಡು ಮಾಡ್ತಿದ್ರು. ಆದುದರಿಂದ ಈ ಸ ಈ ಬಾರಿ ಹೆಚ್ಚಿನ ಹೆಚ್ಚಿನ ಜ ಜನಸಂಖ್ಯೆ ಸೇರಿಸಿ ಶಿವಕುಮಾರ ಸ್ವಾಮೀಜಿಯವರ ಜಯಂತ್ಯೋತ್ಸವವನ್ನು ಚೆನ್ನಾಗಿ ಮಾಡಬೇಕು ಅಂತೇಳಿ ಮನದಟ್ಟು ಭಾಳಷ್ಟು ಶ್ರದ್ಧೆ ಭಕ್ತಿಯಿಂದ ಇಟ್ಟು ಮಾಡಬೇಕು ಅನ್ನೋದೊಂದು ಇದು ಮಾಡ್ಕೊಂಡಿದ್ದಾರೆ. ಅವ್ರಿಗೂ ಅವ್ರ ಕುಟುಂಬಕ್ಕೂ ಅವರ ಫ್ಯಾಮಿಲಿಗೂ ಭಗವಂತ ಒಳ್ಳೆಯ ಆಯುಸ್ಸು ಆರೋಗ್ಯ ಕೊಡಲಿ ಅಂತ ಹೇಳಿ ನಾನು ಬೇಡ್ಕೋತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.